ನಮ್ಮ ಭೂಮಿ ಫೌಂಡೇಶನ್ ಮತ್ತು ಜ್ಞಾನಧಾರ ಟ್ರಸ್ಟ್ನ ಹಲವಾರು ಕಾರ್ಯಚಟುವಟಿಕೆಗಳಿಗೆ ನಮ್ಮದೇ ಆದಂಥ ನಾವು ಕುತ್ಕೊಂಡು ಮಾತಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪ್ರೈವೇಟ್ ಸ್ಥಳ ಅಂತ ಏನೂ ಇರಲಿಲ್ಲ. ಆ ಕಾರಣಕ್ಕೆ ನಾವೆಲ್ಲ ಒಂದು ತೀರ್ಮಾನ ಮಾಡಿ ಒಂದು ಸ್ಥಳನ ನಾವೇ ಒಂದು ನಿಗದಿ ಮಾಡ್ಕೋಬೇಕು ಅಂತ ಹೇಳಿ ಈ ಒಂದು ಜಾಗನ ನಾವು ಕನ್ಸ್ಟ್ರಕ್ಟ್ ಮಾಡಿಕೊಂಡು ಇವತ್ತಿನ ದಿನ ನಮ್ಮ ಅಧ್ಯಕ್ಷರಾದಂಥ ರಾಧಾಕೃಷ್ಣ, ಕಾರ್ಯದರ್ಶಿಗಳಾದಂಥ ಶ್ರೀನಾಥು, ಖಜಾಂಚಿಗಳಾದಂಥ ಗೌಡರು ಮತ್ತು ಎಲ್ಲರ ಒಂದು ಎಲ್ಲ ಟ್ರಸ್ಟಿಗಳು ಮತ್ತು ಸದಸ್ಯರ ಒಂದು ಇವತ್ತು ಪ್ರಯತ್ನದಿಂದಾಗಿ ನಾವು ಇವತ್ತೊಂದು ಈ ಟ್ರಸ್ಟನ್ನು ಆಫೀಸನ್ನು ಇವತ್ತು ಉದ್ಘಾಟನೆ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೀವಿ. ಮತ್ತು ಉದ್ದೇಶ ಇಷ್ಟೇ, ಏನು ನಾವು ಚಟುವಟಿಕೆಗಳನ್ನ ನಡೀತಾ ಇದೆ, ಈಗ ಎಲ್ಲೆಲ್ಲೋ ಮೀಟಿಂಗ್ ನಡೆಯೋದ್ರಿಂದ ಏನಾಗುತ್ತೆ, ಒಂದು ಲಿಮಿಟ್ ಆಗಿಬಿಡುತ್ತೆ ಕಾರ್ಯಕ್ರಮಗಳಿಗೆ. ಆ ಲಿಮಿಟ್ ಇಲ್ಲದೆ ನಿರಂತರವಾದಂಥ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ ಅಫಿಷಿಯಲ್ ಆಗಿ ಒಂದು ಅಧಿಕೃತ ಕಚೇರಿಯನ್ನು ಇವತ್ತು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ.
ಯಾರ್ಯಾರು ಬಂದಿದ್ದರು ಸರ್ ಗಣ್ಯರು?
ನಮ್ಮ ಇವತ್ತು ಗಣ್ಯರಾಗಿ ಭಾಳ ಮುಖ್ಯವಾಗಿ ಆಂಧ್ರ ಪ್ರದೇಶ್ ನೆಲ್ಲೂರಿಂದ ಗೀತಾ ವೈಭವ ಟ್ರಸ್ಟ್ನ ಅಧ್ಯಕ್ಷರಾದಂಥ ನಮ್ಮ ಶೇಖ್ ನಜೀರ್ ಬಾಷಾ ಅವರು ಬಂದಿದ್ದಾರೆ, ಸುಷ್ಮಾ ಶ್ರೀ ಅವರು ಬಂದಿದ್ದಾರೆ, ಕಾರ್ಯದರ್ಶಿಗಳು ಗೀತಾ ವೈಭವ ಟ್ರಸ್ಟು. ಮತ್ತು ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ರಾಬರ್ಟ್ ರೊಸಾರಿ ಅವರು ಮಂಗಳೂರಿಂದ ಬಂದಿದ್ದಾರೆ. ಮತ್ತು ನಮ್ಮ ಅಧ್ಯಕ್ಷರಾದಂಥ ರಾಧಾಕೃಷ್ಣ ಅವರು ಈಗಾಗಲೇ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಉದ್ಘಾಟನೆ ಮಾಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೀನಿ. ಜ್ಞಾನಧಾರ ಟ್ರಸ್ಟ್ನ ಉದ್ದೇಶ ಬಂದು ಭಗವದ್ಗೀತೆಯನ್ನು ಮನೆ ಮನೆಗೆ ತಲುಪಿಸುವಂಥ ಕಾರ್ಯ ಆಗಬೇಕು ಅಂತ. ನಾವು ಕೂಡ ಗೀತಾ ಯಜ್ಞ ಅನ್ನೋ ಕಾರ್ಯಕ್ರಮದ ಮೂಲಕ ಮನೆ ಮನೆಗೆ ಭಗವದ್ಗೀತೆ ತಲುಪಬೇಕು. ಭಾರತದ ದೇಶದ ಪ್ರತಿಯೊಬ್ಬರೂ ಕೂಡ ಭಗವದ್ಗೀತೆಯನ್ನು ಓದಿ ತಿಳ್ಕೊಂಡು ಅದರಲ್ಲಿರ್ತಕ್ಕಂಥ ಎಲ್ಲ ರೀತಿಯಾದಂತಹ ಏನು ನಮ್ಮ ಕೃಷ್ಣ ಭಗವಂತ ಕೊಟ್ಟಿರ್ತಕ್ಕಂಥ ಸಂದೇಶ ಇದೆ, ಆ ಸಂದೇಶ ಅಷ್ಟೇ ಅಲ್ಲ, ಅಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಸಲಹೆಗಳಿದೆ, ಅದು ತಿಳುವಂತಾಗಬೇಕು ಅನ್ನೋದು, ಅದನ್ನು ಪ್ರತಿ ಮನೆಗೆ ತಲುಪಿಸಬೇಕು. ಅದೀಗಾಗಲೇ ನಾವು ಶಾಲಾ ಕಾಲೇಜುಗಳ ಮೂಲಕ ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಚಾಮರಾಜನಗರದ ತಾಂಡಗಳಲ್ಲಿ, ಮಹದೇಶ್ವರನ ಬೆಟ್ಟದ ಕೆಳಗಡೆ ಇರ್ತಕ್ಕಂಥ ಕಾಡು ಜನಗಳಿಗೆ ತಾಂಡಗಳಲ್ಲಿ ನಾವು ನುಗ್ಗಿ ಅಲ್ಲಿರ್ತಕ್ಕಂಥ ತಾಂಡಗಳಲ್ಲಿ ಬರೀ ಭಗವದ್ಗೀತೆ ಕೊಡೋದಷ್ಟೇ ಅಲ್ಲ, ಭೂಮಿ ಫೌಂಡೇಶನ್ ಮೂಲಕ ಅಲ್ಲಿ ಪರಿಸರ ಉಳಿಸ್ತಕ್ಕಂಥ ಕೆಲಸ, ಜೊತೆಗೆ ಕೆಲವು ಗ್ರಾಮಗಳಲ್ಲಿ ಇನ್ನೂ ಕೂಡ ಕರೆಂಟ್ ಕೂಡ ಇಲ್ಲದೇ ಇರುವಂಥ ತುಂಬ ಗ್ರಾಮಗಳಿದ್ದಾವೆ. ಅಂಥ ಗ್ರಾಮಗಳಿಗೆ ನಾವು ಗೌರ್ಮೆಂಟನ್ನು ನಂಬಿ ಕರೆಂಟ್ ಕೊಡೋದಕ್ಕಿಂತ ಸ್ವಾವಲಂಬಿ ಗ್ರಾಮಗಳನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಸೋಲಾರ್ ಗ್ರಾಮಗಳನ್ನಾಗಿ ಮಾಡಬೇಕಂತ, ಸಂಪೂರ್ಣ ಸೋಲಾರ್ ಗ್ರಾಮ ಅಂದರೆ ಪ್ರತಿ ಮನೆ ಕೂಡ ಸೋಲಾರ್ ಕರೆಂಟಲ್ಲಿ ಉರಿಬೇಕು. ಬೀದಿ ದೀಪ ಅಷ್ಟೇ ಅಲ್ಲ, ಮನೆಯಲ್ಲಿರ್ತಕ್ಕಂಥ ಕರೆಂಟು ಸೋಲಾರಿಂದ ಆಗಬೇಕು. ಮತ್ತು ಬೀದಿ ದೀಪಗಳೆಲ್ಲವೂ ಕೂಡ ಒಂದು ಪೂರ್ತಿ ಗ್ರಾಮ ತೆಗೆದುಕೊಂಡ್ರೆ ಅದು ಪೂರ್ತಿ ಸೋಲಾರ್ಮಯ ಆಗಬೇಕು. ಆ ರೀತಿಯ ಉದ್ದೇಶ ಇಟ್ಕೊಂಡು ಭೂಮಿ ಫೌಂಡೇಶನ್ ಕೆಲಸ ಮಾಡ್ತಾ ಇದೆ. ಮತ್ತು ನಿಮಗೆ ಗೊತ್ತಿರುವಂತೆ ಲಕ್ಷ ವೃಕ್ಷೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಒಂದು ವರ್ಷಕ್ಕೆ 1 ಲಕ್ಷ ಗಿಡವಂತ ನೆಡುವಂಥ ಕಾರ್ಯಕ್ರಮ. ಈ ಹಿಂದಿನ ವರ್ಷ ಅದು ಪೂರ್ತಿ ಆಯಿತು. ಆದರೆ ಈ ವರ್ಷ ಸ್ವಲ್ಪ ಲೇಟಾಗಿ ಮಳೆಗಳು ಪ್ರಾರಂಭ ಆಗಿದ್ದರಿಂದ ಮತ್ತು ನಮ್ಮ ಕಚೇರಿ ಕೆಲಸನೂ ಇದ್ದಿದ್ದರಿಂದ ಇನ್ನೂ ಶುರು ಮಾಡಲಿಲ್ಲ. ಈಗ ಮೊದಲನೇ ಕಾರ್ಯಕ್ರಮ ಕಲ್ಕುಂಟೆ ಅಗ್ರಹಾರದ ಶಾಲೆಯಲ್ಲಿ ಈ ಒಂದು 15 ದಿನದ ಒಳಗಡೆ 1000 ಗಿಡ ನೆಡುವ ಮೂಲಕ ಮತ್ತೆ ಲಕ್ಷ ವೃಕ್ಷೋತ್ಸವ ಕಾರ್ಯಕ್ರಮಕ್ಕೆ ಈ ವರ್ಷ ಕೂಡ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಇದು ಈಗ ನಡೀತಕ್ಕಂಥ ದೊಡ್ಡ ಕಾರ್ಯಕ್ರಮಗಳು. ಮುಂದಿನ ದಿನಗಳಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳಲ್ಲಿರ್ತಕ್ಕಂಥ ಸುಮಾರು 8ರಿಂದ 9 ನದಿಗಳೇನು ಬರ್ತವೆ, ದಕ್ಷಿಣ ಪಿನಾಕಿನಿ, ಉತ್ತರ ಪಿನಾಕಿನಿ, ಚಿತ್ರಾವತಿ, ಪಾಪಾಗ್ನಿ, ಕೌಂಡಿನ್ಯ ನದಿ, ಈ ಎಲ್ಲ ನದಿಗಳ ಪುನಶ್ಚೇತನವನ್ನು ಮಾಡಬೇಕು ಅನ್ನೋದು ಭೂಮಿ ಫೌಂಡೇಶನ್ನ ದೊಡ್ಡ ಉದ್ದೇಶ ಆಗಿದೆ.
ವಿಶ್ವದ ಅತ್ಯಂತ ಪುರಾತನ ನಾಗರಿಕತೆ ಭಾರತ. ಅದರಲ್ಲೂ ಇತಿಹಾಸಕ್ಕೂ ಸಿಲುಕದಷ್ಟು ಹಳೆಯ ನಾಗರಿಕತೆ ನಮ್ಮದು. ಇವತ್ತು ಏನಾಗಿದೆ, ನಮ್ಮ ಸಮಾಜದ ಪರಿಸ್ಥಿತಿ ರಾಜಕೀಯದಲ್ಲಿ ಸಿಲುಕಿ ಎಲ್ಲ ಸಮಾಜಮುಖಿ ಕಾರ್ಯಕ್ರಮಗಳು ರಾಜಕೀಯದಲ್ಲಿ ಪರ್ಯವಸಾನವಾಗುವಂಥ ಒಂದು ಕಾಲಘಟ್ಟದಲ್ಲಿ ನಾವು ಇರುವಾಗ ಬರೀ ಸಮಾಜದ ಕೆಲಸಕ್ಕೋಸ್ಕರನೇ ಒಂದು ಸಮಾಜಮುಖಿಯಾಗಿ ಕೆಲಸ ಮಾಡುವಂಥ ಕೆಲಸಕ್ಕೆ ನಮ್ಮ ಮಹೇಶ್ ಕುಮಾರ್ ಮತ್ತು ಅವರ ಟೀಮ್ ಕೈ ಹಾಕಿದೆ. ಅದೊಂದು ಬಹಳ ಅಭಿನಂದನೀಯ ಮತ್ತು ಪ್ರಶಂಸನೀಯ ಕಾರ್ಯ. ಅವರಿಗೆ ಎಲ್ಲ ನಾನು ಶುಭ ಕೋರ್ತೇನೆ. ಏನಿದ್ರೂ ಸಮಾಜದ ಬಗ್ಗೆ ಮಾತುಗಳು ಪ್ರಾರಂಭ ಆಗ್ತವೆ, ರಾಜಕೀಯದಲ್ಲಿ ಕೊನೆಗೊಳ್ತವೆ. ಅಂಥದ್ರಲ್ಲಿ ಬರೀ ಸಮಾಜಕ್ಕೋಸ್ಕರನೇ ನಾನು ಕೆಲಸ ಮಾಡ್ತೇನೆ, ಅದನ್ನೇ ಉಳಿಸಿ ಬೆಳೆಸಿ ಮತ್ತು ಗತವೈಭವವನ್ನು ಸಾರುವ ಕೆಲಸವನ್ನು ನಾನು ಮಾಡ್ತೇನೆ ಅಂಥೇಳಿ ಪಣತೊಟ್ಟು ಮಹೇಶ್ ಕುಮಾರ್ ಅವರು ಇಳಿದಿದ್ದಾರೆ ಕಾರ್ಯಕ್ಕೆ. ಅದು ನಿಜಕ್ಕೂ ಶ್ಲಾಘನೀಯ ಮತ್ತು ಅವರು ಆದರ್ಶಪ್ರಾಯರು ಎಲ್ರಿಗೂ. ಸಮಾಜ ಇವತ್ತು ಸಮಾಜಮುಖಿಯಾಗಿ ಕೆಲಸ ಮಾಡುವಂಥದ್ದು ಬಹಳ ಅಗತ್ಯವಾಗಿರುವಂಥ ಕೆಲಸ. ಇಲ್ಲಾಂದರೆ ನಮ್ಮ ಸಮಾಜ ಇವತ್ತು ಎಲ್ಲವೂ ರಾಜಕೀಯಕರಣಗೊಂಡು ಈಗಾಗಲೇ ಆಗಿದ್ದು ಸುಮಾರು ಸಮಾಜದ ಅವ್ಯವಸ್ಥೆ ಆಗಿದೆ. ಅದು ಆಗದೇ ಇರಬೇಕಾದ ಇಂಥ ಟ್ರಸ್ಟ್ಗಳು ಇನ್ನೂ ಉಳಿಬೇಕು, ಬೆಳೀಬೇಕು. ಅದಕ್ಕೋಸ್ಕರ ಮತ್ತೊಮ್ಮೆ ಅವರಿಗೆ ಶುಭ ಹಾರೈಸಿ ಎಲ್ಲ ರೀತಿಯಲ್ಲಿ ನನ್ನ ಸಹಕಾರವನ್ನು ಕೋರಿ ಮುಗಿಸ್ತೇನೆ. ಧನ್ಯವಾದ.
మేము గీతా వైభవ్ ట్రస్ట్ చైర్మన్ నజీర్ బాషా మాట్లాడుతున్నాను. మా యొక్క భగవద్గీత ప్రచారాన్ని గురించి నెల్లూరులో మరియు రాష్ట్రంలో ఇతర ప్రాంతాల్లో అందరికీ భగవద్గీత జ్ఞానాన్ని అందజేయాలని, చిన్నపిల్లల్లో ముఖ్యంగా పాఠ్యాంశాలలో బోధించాలని మేము చేస్తున్నటువంటి ఈ ప్రచారం. మరి మహేష్ గారు మమ్మల్ని యూట్యూబ్లోనో మరి ఫేస్బుక్లోనో చూసి మా యొక్క కార్యక్రమాల్ని అభినందిస్తూ మమ్మల్ని ఈరోజు ఈ జ్ఞానధార భూమి ఫౌండేషన్ ట్రస్ట్కి వారి యొక్క ప్రారంభోత్సవానికి మమ్మల్ని ఆహ్వానించడం ఎంతో సంతోషం. అంతేకాకుండా జ్ఞానధార అంటే ఏదో అనుకున్నాం, కానీ ఇక్కడికి వచ్చి చూస్తే అన్ని భగవద్గీత సంబంధించినటువంటి భగవంతుడు చెప్పారు జ్ఞానానాం జ్ఞానముత్తమం అని. అన్నిటికంటే భగవద్గీత జ్ఞానం, దాన్ని ఆత్మజ్ఞానం అంటారు. ఆత్మజ్ఞానాన్ని తెలుసుకున్నవాడు అంతటికీ జ్ఞానం పరిపూర్ణుడవుతాడు. అదేవిధంగా భగవద్గీతలోని చాలా విలువైన అంశాలు తెలుసుకోవాల్సి ఉన్నాయి. ఇవి 5170 సంవత్సరాల క్రితం కృష్ణ భగవానుడు బోధించినటువంటి మరి ఆ యొక్క విజ్ఞానాన్ని తెలుసుకోలేకుండా దీన్ని అటక మీద ఎక్కించేశాం. మేము గీతా వైభవ ట్రస్ట్ సభ్యులం. దీన్ని చిన్నపిల్లలకు పుస్తకాల రూపంలో అందరికి అందించి ముఖ్యంగా పాఠ్యాంశాల్లో బీజరూపంగా వేయాలని చెప్పి మేము భావిస్తున్నాం.
గురుభ్యో నమః. నా పేరు సుష్మాశ్రీ, నెల్లూరు గీతా వైభవ్ ట్రస్ట్ కార్యదర్శిని. మరి ఈనాడు నేను మా పూజ్యనీయులు గురువుగారి సమేతంగా ఈ జ్ఞానధార భూమి ఫౌండేషన్కి శ్రీ మహేష్ గారి ఆహ్వానం మేరకు రావడం జరిగింది. మరి భగవద్గీతలో నహి జ్ఞానేన సదృశం పవిత్రమిహ విద్యతే. ఆత్మజ్ఞానానికి సాటి అయిన ఏ ఇతర జ్ఞానము ఇక లేదు. This is mother of knowledge. అంతేకాదు, జ్ఞానాగ్ని దగ్ధ కర్మాణం. ఈ జ్ఞానం కనుక నువ్వు తెలుసుకుంటే నీ కర్మలు, నీ వాసనలు, నీ పాపములు తొలగి నీ జన్మ ధన్యమవుతుంది. అంతేకాదండోయ్, జ్ఞానీ త్వాత్మైవ మే మతం. చూడండి, జ్ఞానానికి ఎన్నున్నాయో భగవద్గీతలో. జ్ఞానం కనుక నువ్వు సంపాదించి జ్ఞానిలాగా నువ్వు జీవితాన్ని కొనసాగిస్తే త్వాత్మైవ మే మతం, ఆ పరమాత్మే నీవవుతావు, అంతటి ఉన్నత స్థితిలో నీ జీవితం కొనసాగుతుంది అని చక్కగా ఈ భగవద్గీతలో 18 అధ్యాయాలలో పిల్లవాడి యొక్క వ్యక్తిత్వ వికాసము, మానసిక వికాసము, శారీరక వికాసము, ప్రజ్ఞ, ఎరుక, చైతన్యం చక్కగా సరిదిద్దుతూ పెంపొందుతూ ఒక విద్యార్థి భావి భారత పౌరుడుగా, బాధ్యత కలిగిన భారతీయుడుగా తయారవుతాడు.